ಮೈಸೂರಿನ ಎಲ್ಲ ಸೆಲೆಬ್ರೇ ಸೆಲೆಬ್ರಿಟೀಸ್ಗಳಿಗೆ ನನ್ನ ನನ್ನ ನಿಜವಾಗ್ಲೂ ನನ್ನ ಆಶೀರ್ವಾದಗಳು. ನನ್ನ ಮಗ ಹೇಳ್ದಾಗೆ ನೀವುಗಳೇ ಅವನಿಗೆ ದೇವ್ರುಗಳ ಥರ. ಸೆಲೆಬ್ರಿಟೀಸ್ ಮೀನ್ಸ್ ಅತಿಥಿಗಳು, ನೀವೇ ಅವನ ಅತಿಥಿಗಳು, ಅವನಲ್ಲ ಅತಿಥಿ.
ಸರಿ ಆಯಿತು ಮೇಡಮ್, ಕೇಳ್ಬಿಟ್ಟು ಮಾಡ್ತೀನಿ.
ಇವತ್ತು ಅವನ ಸಿನಿಮಾ ಹನ್ನೆರಡನೇ ತಾರೀಕು ಆಗಬೇಕಾಗಿದ್ದು ಎಲ್ಲ ನಿಮ್ಮಗಳ ಒತ್ತಾಯದ ಮೇರೆಗೆ ಹನ್ನೊಂದನೇ ತಾರೀಕು ಆಗ್ತಾ ಇದೆ. ಹಾಗಾಗಿ ಎಲ್ಲರೂ ಬಂದು ಸಿನಿಮಾ ನೋಡಿ, ಅವನು ಅವನ ಅನುಪಸ್ಥಿತಿಯಲ್ಲಿ ನೀವೆಲ್ಲ ಅವನು ಇದ್ದಾನೆ ಅಂತ ತಿಳ್ಕೊಂಡು ಅದನ್ನು ಎನ್ಕ ತುಂಬ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊಳ್ಳಿ.
ಸರಿ ಆಯಿತು.
All the best.
Jai D boss.
ಅವನು ಮೊನ್ನೆಯಿಂದ ಬರ್ತಾ ಇದ್ದಾನೆ, ಕರ್ದಿಲ್ಲ ಅಂತೆಲ್ಲ ಅವನ್ನ.
ಅವ ಹಾಸ್ಪಿಟಲ್ ಬರೋದಿಲ್ಲ, ಸಂಜೆ ಸಂಜೆ ಟೈಮ್ ಬರ್ತಾನೆ.
ಹ್ಮ್.
ಬರೀ ಬೇಕಾದ್ರೆ ಸಾಯಂಕಾಲ ಮಾತಾಡೋದು ದೂರದಿಂದ ಕೆಲಸ ಅದಕ್ಕೆ.
ಬರ್ತೀನಿ ಬರ್ತೀನಿ ಬರ್ತೀನಿ, ನೀವು ತುಂಬ ಮಾತಾಡಿ ಮಾತಾಡಿ.